ಸಿಪಿಐಎಂ ಪಕ್ಷದ ಅಖಿಲ ಭಾರತ ಕಾರ್ಯದರ್ಶಿ ಸೀತಾರಾಮ ಯೆಚೂರಿ ನಿಧನ ಹೊಂದಿದ್ದು ಹಿನ್ನೆಲೆ ತಾಲೂಕಿನ ತುರುವಿಹಾಳ ಪಟ್ಟಣದಲ್ಲಿ ವಿಶ್ವೇಶ್ವರಯ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಸಂಘಟನೆ ಸಿಐಟಿಯು ವತಿಯಿಂದ ಧ್ವಜಾರೋಹಣ ನೆರವೇರಿಸಿ ಸಂತಾಪ ಸೂಚಿಸಲಾಯಿತು. ಈ ವೇಳೆ ಅನ್ವರ್ ಪಾಷ, ಹೊನ್ನೂರಪ್ಪ, ಮರಿಸ್ವಾಮಿ, ಚಂದ್ರಶೇಖರ್, ಕರಿಯಪ್ಪ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಆಗೈತೆ. ಯಾಕಂದ್ರೆ ಬಡವ್ರ ಪಕ್ಷ, ಬಡವ್ರಿಗಾಗಿ ಹೋರಾಟ ದನಿಗಳು ಇಲ್ಲಿ ಅಡಿಗೈತೆ. ಸಿ ಪಿ ಎಂ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸೀತಾರಾಮ ಯೆಚೂರಿ ಅವರು ನಮ್ಮ ನಿಮ್ಮನ್ನ ಎಲ್ಲರ ಆಗ್ಯಾರ. ಅವ್ರ ಕುರಿತು ಮರ್ಷಮ್ ಮರ್ಷಮಣ್ಣವರ ಒಂದೆರಡು ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ.
ಆತ್ಮೀಯ ಎಲ್ಲ ನನ್ನ ಕಾರ್ಮಿಕ ಸಂಗಾತಿಗಳೇ, ಇವತ್ತಿನ ದಿವಸ ಇಡೀ ರಾಷ್ಟ್ರವ್ಯಾಪ್ತಿ ಇವತ್ತು ಶೋಕಾಚರಣೆಯಲ್ಲಿ ಕಾರ್ಮಿಕರು ಮುಳುಗಿದ್ದಾರೆ. ಏನಪ್ಪಾ ಅಂತಂದ್ರೆ, ಸಿಪಿಐ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸೀತಾರಾಮ್ ಯೆಚೂರಿ ಅವರು ತೀವ್ರವಾದ ಅನಾರೋಗ್ಯದಿಂದ ಬಳಲುತ್ತಿದ್ದು, ಅವರಿಗೆ ಶ್ವಾಸಕೋಶದ ಸಮಸ್ಯೆಯಿಂದ ನಿನ್ನೆ ಬೆಳಗಿನ ಜಾವ ಹತ್ತು ಮೂವತ್ತಕ್ಕೆ ದೆಹಲಿಯ ಆಸ್ಪತ್ರೆ ಒಂದರಲ್ಲಿ ನಿಧನ ಹೊಂದಿದ್ದಾರೆ. ಸೀತಾರಾಮ್ ಯೆಚೂರಿ ಅವರು ಮೂಲತಃ ತಮಿಳುನಾಡಿನ ಆಂಧ್ರ ಮೂಲದವರಾಗಿದ್ದು, ತಮಿಳುನಾಡಿನಲ್ಲಿ ಅವರ ಹತ್ತೊಂಬತ್ತು ನೂರ ಐವತ್ತೆರಡನೇ ಇಸ್ವಿಯಲ್ಲಿ ಜನನವಾಗುತ್ತೆ. ತದನಂತರದಲ್ಲಿ ಅವರು ಬೆಳೀತಾ ಬೆಳೀತಾ ವಿದ್ಯಾಭ್ಯಾಸವನ್ನ ಆಂಧ್ರದಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನ ಮುಂದುವರಿಸ್ತಾರೆ. ಮುಂದುವರಿಸಿ ಏನು ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಜವಾಹರ್ಲಾಲ್ ನೆಹರು ಅವರ ಆಡಳಿತಾವಧಿಯಲ್ಲಿ.